ಸ್ನೇಹಿತರೆ, ಈ ಕೊಳದಲ್ಲಿ ಬಿಲ್ವಪತ್ರೆ ಎಲೆನ ಮಾತ್ರ ಓಂ ನಮ ಶಿವಾಯ ಅಂತ ಹೇಳಿ ಮುಳುಗ್ಸಿದ್ರೆ ಮುಳುಗೋದು, ಬೇರೆ ಯಾವುದೇ ಜಾತಿ ಎಲೆನ ಮುಳುಗಿಸಿದ್ರು ಕೂಡ ಮುಳುಗೋದಿಲ್ಲ. ಈ ಕೊಳದಲ್ಲಿ ವಿಜ್ಞಾನ ಇದೆಯೋ ಇಲ್ಲ ಅಂದ್ರೆ ತಾಯಿ ಗಂಗೆ ಪವಾಡ ಇದೆಯೋ ನನಗಂತೂ ಗೊತ್ತಿಲ್ಲ. ಇವತ್ತು ನಾನ್ ನಿಮ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಗುಳಿ ಗುಳಿ ಶಂಕರಕ್ಕೆ. ಇದಿರೋದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನಲ್ಲಿ. ಸ್ವತಃ ಶಿವನೇ ಇಲ್ಲಿ ಗಂಗೆಯನ್ನ ಸೃಷ್ಟಿ ಮಾಡ್ದ ಅಂತ ಕೂಡ ಹೇಳಲಾಗತ್ತೆ. ಇಲ್ಲಿರ್ತಕ್ಕಂಥ ಈ ಚಿಕ್ಕ ಕೊಳದಲ್ಲಿ ಸುಮಾರು 40 ಎಕರೆ ಜಮೀನಿಗೆ ನೀರು ಹೋಗುತ್ತೆ ಡೈಲಿ. ಅಷ್ಟು ನೀರು ಬರುತ್ತೆ, ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಒಳಗಡೆ ಒಂದು ಶಿವಲಿಂಗ ಇದೆ, ಯಾವ ಕಾಲದಲ್ಲಿ ಅದು ಶಿವಲಿಂಗ ಬಂತು ಅಂತಾನು ಗೊತ್ತಿಲ್ಲ. ಆ ಒಳಗಡೆ ಇರೋದೆಲ್ಲ ಜಟೆಗಳು, ಶಿವನ ಜಟೆಗಳು ಅಂತ ಹೇಳಲಾಗತ್ತೆ. ಹಾಗೆ ಇಲ್ಲಿ ಚಪ್ಪಾಳೆ ತಟ್ಟಿದ್ರೆ ಗುಳಿಗಳು ಕೂಡ ಬರತ್ತೆ. ಬಹಳ ವಿಶೇಷವಾಗಿರುವಂತ ದೇವಸ್ಥಾನ. ಶಂಕರ ಹಾಗೂ ಗಂಗೆ ಇಬ್ಬರು ಒಂದೇ ಕ್ಷೇತ್ರದಲ್ಲಿರ್ತಕ್ಕಂಥ ಗುಳಿಗುಳಿ ಶಂಕರ ದೇವಸ್ಥಾನ.
ಚರ್ಮಾಂಬರಧರ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ.